ಆತ್ಮೀಯ ಬಂಧುಗಳೇ, ಸ್ವಾಗತ. ಇವತ್ತಿನ ವಿಷಯ ನಿಮ್ಮ ಬಚ್ಚಲಿನಲ್ಲಿರುವ, ಕೈಬಚ್ಚಲಿನಲ್ಲಿರುವ ಮತ್ತು ನೀವು ಪಾತ್ರೆ ತೊಳೆಯುವಾಗ ಪಾತ್ರೆ ತೊಳೆಯುವ ಸ್ಥಳದಲ್ಲಿರುವ, ತೊಟ್ಟಿಯಲ್ಲಿರುವ, ಮೀನಿನ ಟ್ಯಾಂಕ್ನಲ್ಲಿರುವ, ಸಂಪಿನಲ್ಲಿರುವ ಮತ್ತು ನೀವು ಬಳಸುವ ಡ್ರಮ್ನಲ್ಲಿರುವ ಪಾಚಿಯನ್ನು ತೆಗೆಯುವ ವಿಧಾನ ತುಂಬ ಸರಳ ವಿಧಾನ. ನಿಮಗೆ ಗೊತ್ತು, ನೀವು ವಿಚಿತ್ರವಾದ ತರತರವಾದ ಪ್ರಯತ್ನಗಳನ್ನು ಮಾಡಿರುತ್ತೀರ ಪಾಚಿಗಳನ್ನು ತೆಗೆಯಲು. ಆದರೆ ವಿಜ್ಞಾನದಲ್ಲೂ ನಿಮಗೊಂದು ಸುಲಭವಾದ ವಿಧಾನವಿದೆ. ವಿಜ್ಞಾನದ ಪ್ರಕಾರ ಬ್ಲೀಚಿಂಗ್ ಪೌಡರ್ ಎಲ್ಲ ಆಲ್ಗೆಗಳನ್ನು ಸಾಯಿಸುತ್ತದೆ. ಆದ ಕಾರಣ ನಿಮಗೆ ಎಲ್ಲಿ ಪಾಚಿ ಅಧಿಕವಾಗಿ ಬೆಳೆಯುತ್ತಿದೆಯೋ ಅದು ಕೆಲವೊಮ್ಮೆ ಕೈ ಮುರಿತಕ್ಕೆ, ಕಾಲು ಮುರಿತಕ್ಕೆ, ತಲೆಬುರುಡು ತಲೆಬುರುಡೆಯ ಒಡೆತಕ್ಕೆ ಕಾರಣವಾಗಬಹುದು. ನಿಮಗೆ ಗೊತ್ತು, ಕಾಲಿಟ್ಟ ತಕ್ಷಣ ಜಾರುತ್ತೇವೆ. ಆದ ಕಾರಣ ನಿಮಗೆ ಎಲ್ಲಿ ತುಂಬ ಜಾರಿಕೆ ಇದೆ, ಎಲ್ಲಿ ತುಂಬ ಪಾಚಿ ಇದೆ, ಅಲ್ಲಿಗೆ ನೀವು ನಿಮ್ಮ ಮನೆಯಲ್ಲಿರುವ ಬ್ಲೀಚಿಂಗ್ ಪೌಡರನ್ನು ಸಿಂಪಡಿಸಬೇಕು. ಸಿಂಪಡಿಸಿ ಹೆಚ್ಚು ಹೊತ್ತು ಕಾಲ ಬಿಟ್ಟಷ್ಟು ನಿಮಗೆ ಒಳ್ಳೆಯ ಫಲಿತಾಂಶ ಬರುತ್ತದೆ. ಏನಿಲ್ಲ, ನೀವು ಜಸ್ಟ್ ಬ್ಲೀಚಿಂಗ್ ಪೌಡರನ್ನು ಅದರ ಮೇಲೆ ಸಿಂಪಡಿಸುವುದು. ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ನಿಮಗೆ ಅವಶ್ಯಕತೆ ಇಲ್ಲ ಅಂದರೆ ಮಧ್ಯಾಹ್ನದವರೆಗೂ ಇಲ್ಲ ರಾತ್ರಿ ಹೊತ್ತು ಫುಲ್ ಹಾಕಿ ಬಿಟ್ಟರೂ ಒಳ್ಳೆಯದು. ಈ ಬ್ಲೀಚಿಂಗ್ ಪೌಡರ್ ಆಲ್ಗೆಯನ್ನು ಸಾಯಿಸುತ್ತದೆ, ಬೇರು ಸಮೇತ ಸಾಯಿಸುತ್ತದೆ. ಮರುದಿನ ಅಥವಾ ಮಧ್ಯಾಹ್ನ ಅಥವಾ ಎರಡು ಗಂಟೆಯ ನಂತರ ಒಂದು ಪೊರಕೆಯನ್ನು ತೆಗೆದು ಅದನ್ನು ಚೆನ್ನಾಗಿ ಕೆರೆದು ಗುಡಿಸಿದರೆ ಆ ಪಾಚಿ ಸಮಸ್ಯೆ ಪೂರ್ಣವಾಗಿ ಹೋಗುತ್ತದೆ. ಮತ್ತೆ ಬಂದರೆ ಇದೇ ಪ್ರಯತ್ನವನ್ನು ಮಾಡಿದರೆ ಆಯಿತು. ಪಾಚಿಯಿಂದ ಮುಕ್ತಿ, ಕೈಕಾಲು ತಲೆಬುರುಡೆ ಒಡೆದುಕೊಳ್ಳುವುದರಿಂದ ಮುಕ್ತಿ. ಈ ಮಾಹಿತಿ ಇಷ್ಟವಾಗಿದ್ದರೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದ.